ಮುತಗಾ ಗ್ರಾಮದಲ್ಲಿ ಜರುಗಿದಂಥ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನ ವಿಷಯದ ಕುರಿತು ಮತ್ತು ನಿರಪರಾಧಿಗಳಾದಂತಹ ನಮ್ಮದೇ ಸಮಾಜದ ಮುಖಂಡರುಗಳು ಆದಂಥ ಶ್ರೀಯುತ ಶಿವರಾಜ್ ನಾಟೇಕರ್ ಅವರು ಮತ್ತು ಇನ್ನೂ ಎರಡು ಹುಡುಗರು ಅದೇ ಗ್ರಾಮದವರಿದ್ದಾರೆ. ನಾವು ಸ್ವಾಮೀಜಿಗಳ ಮಹಾಸಭಾದ ವತಿಯಿಂದ ಅಲ್ಲಿ ಗ್ರಾಮದಲ್ಲಿ ಮನೆ ಮನೆಗೆ ತೆರಳಿ ಈ ಆಪಾದನೆ ಏನು ಬಂದಿದೆಯಲ್ಲ, ಇವರು ಯಾವ ಥರ ಇದ್ದಾರೆ, ಏನಿದ್ದಾರೆ ಅಂತ ಅಲ್ಲಿ ಹೋಗಿ ನಾವು ಅಲ್ಲಿ ಮನೆ ಮನೆ ಅದರ್ ಕಮ್ಯುನಿಟಿ ಮನೆಗಳಿಗೂ ಹೋಗಿ ನಾವು ಕೇಳಿದ್ವಿ ಮತ್ತು ನಮ್ಮ ಕಮ್ಯುನಿಟಿ ಮನೆಗಳಿಗೆ ಹೋಗಿ ಕೇಳಿದ್ವಿ. ಇಲ್ಲ ರೀ, ಇದ್ರೊಳಗೆ ಷಡ್ಯಂತ್ರ ಮಾಡಿ ಅವ್ರನ್ನ ಸಿಗಿಸೋ ಪ್ರಯತ್ನ ಆಗ್ತಾ ಇದೆ, ರಾಜಕೀಯ ಒತ್ತಡಕ್ಕೋ ಯಾವುದೋ ಒತ್ತಡಕ್ಕೋ ಮಣಿದು ಪೊಲೀಸರು ಇವ್ರನ್ನ ಸುಳ್ಳು ಪ್ರಕರಣ ಒಳಗೆ ಸಿಗಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಬಂತು. ಆವಾಗ ನಾವು ಇದಕ್ಕೊಂದು ಏನಾದರೂ ಒಂದು ಕ್ಲಾರಿಟಿ ಕೊಟ್ಟು ಮಹಾಸಭಾದ ವತಿಯಿಂದ ಹೋಗಬೇಕು, ಇಲ್ಲಾಂದ್ರೆ ಹಂಗೆ ಹೋಗ್ಬೇಕಂತ ನಮ್ಮದು ವಿಷಯ ಇತ್ತು. ಇಲ್ಲಿ ನಿರಪರಾಧಿಗಳಾದಂತಹ ಯುವಕರನ್ನು ಬಲಿಪಶು ಮಾಡುವಂಥ ಕೆಲಸ ಇಲ್ಲಿ ಮೇಲ್ನೋಟಕ್ಕೆ ನಡೀತಾ ಇದೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿರೋದ್ರಿಂದ ನಾವು ಈ ಹೋರಾಟವನ್ನು ಸ್ವಾಮೀಜಿಗಳೇ ಯಾಕೆ ಕೈಗೆ ತಗೋಬಾರ್ದು, ಇಲ್ಲಿ ಸ್ವಾಮೀಜಿಗಳ ತಗೊಂಡ್ರೆ ಯಾವುದೂ ಪಕ್ಷಾತೀತವಾಗಿ ಆಗೋಗ್ಬಿಡ್ತೈತೆ. ಇಲ್ಲಿ ನಾಲ್ಕು ಜನ ಮುಖಂಡರು ಬಂದ ತಕ್ಷಣ ನಾನು BJP, ನಾನು ಕಾಂಗ್ರೆಸ್ ಅನ್ಕೊಂತೆ ನಮ್ಮ ಮೂಲ ಅಸ್ತಿತ್ವಕ್ಕೆ ಧಕ್ಕೆ ಬರುವ ರೀತಿಯಲ್ಲಿ ಇಡೀ ಸಮಾಜದ ಸಂಘಟನೆಯೇ ವೀಕ್ ಮಾಡುವಂಥ ದುರುದ್ದೇಶಪೂರಿತವಾಗಿ ಇವತ್ತಿನ ಈ ವಾತಾವರಣ ನಮ್ಮ ಗಮನಕ್ಕೆ ಬರೋದ್ರಿಂದ ನಾವು ಬೆಂಗಳೂರಿಂದ ಅಂಬಿಗರ ಚೌಡಯ್ಯ ಮಹಾಸಭಾದ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ಅಂಬಿಕಾ ಜಾಲ್ಗರ್ ಅವರು ಕೂಡ ನಮ್ಮ ಜೊತೆ.